ಗಾನ ನೋಡಿದೆ.
ಉಪೇನ ಪರಿಚಯ ಮಾಡ್ಕೊಡ್ತಾರೆ ಈಗ. ಯಾರೋ ಹಿಂದೂ ದೊರೆ ಹೋರಿ ಬಿಡಕ್ ಬಂದಾರ ಇವ್ರು. ಉಪೇನ ಹೇಳೋಣ, ನಿಮ್ ಹಿಂದೂ ದೊರೆ ಹೋರಿ ಎಲ್ಲಿದ?
ನಮ್ದು ಶಿವಮೊಗ್ಗ ಜೂನಿಯರ್ ಉಪೇಂದ್ರ ನಾನು. ಯಲವಳ್ಳಿ ಬಂದಿದೆ. ನಮ್ಮೂರ್ ಹೋರಿ ಬಂದಿದೆ, ಎಲ್ಲಾ ಕಡೆ ಹೋರಿ ಬಂದಿದೆ. ನಮ್ದು ಒಂದು ಹೋರಿ ಬಂದಿತ್ತು ಕಪ್ಪಗಳಲ್ಲಿ, ಶಿವಮೊಗ್ಗ ಡಿಸ್ಟಿಕ್ ಸೊರಬ ತಾಲೂಕು ಕಪ್ಪಗಳಲ್ಲಿ. ಹೋರಿ ನೋಡಕ್ಕಾಗಿ ಬಂದಿದ್ದೇನೆ. ಅದಕ್ಕ ಒಂದ್ ಡೈಲಾಗ್ ಹೇಳ್ತೀನಿ. ನಾನ್ ಕಚ್ಚಡ ಲೋಪರ್ ತಟ್ಟಿ ಪಾಪಿ ವಾಸನ ಮಗ. ಏನಿವಾಗ ನಿಮ್ಗೆ ಇಷ್ಟ ಬಂದ ಡ್ರೆಸ್ ಹಾಕ್ತೀರಾ, ನಿಮ್ಗೆ ಆಗಲ್ಲ, ನಾವ್ ಹಾಕ್ತೇವೆ. ನಮ್ ಇಷ್ಟ ಬಂದ ಡ್ರೆಸ್ ನಾನ್ ಹಾಕ್ತೀನಿ, ನಿಮ್ಗೆ ಆಗತ್ತಾ? ಆಗಲ್ಲ. ಅದಕ್ಕೆ ಡಿಫ್ರೆಂಟ್ ಆಗಿ ಬಂದಿದ್ದೀನಿ. ಅದಕ್ಕೆ ನನ್ನ ಅಭಿಮಾನಿಗಳು ಎಲ್ಲ ಫೋಟೋ ಹಾಡ್ತಾರೆ. ಅದೇ ಖುಷಿ ಆಯ್ತಾ? ತುಂಬಾ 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 ಖುಷಿ. ನಿಮಗೂ ತುಂಬಾ ಖುಷಿ ಆಯ್ತಣ್ಣ.
ಇಲ್ಲ ಇಲ್ಲ ಇಲ್ಲ, ಮತ್ತೊಂದು ಈಗ ಈ ಗೋಣಿ ಚೀಲದಲ್ಲಿ ಡ್ರೆಸ್ ಮಾಡ್ಸಿದ್ರಿ, ಬಹಳ ಡಿಫ್ರೆಂಟ್ ಆಗೈತಿ. ಇದು ಯಾವ ತರ ಮಾಡ್ಸಿದ್ರಿ?
ನಾನ್ ಮೊದ್ಲೇ ನಾನು ಯಾರ್ ಫ್ಯಾನ್ ಹೇಳೋದು? ನಮ್ ಬಾಸ್ ಫ್ಯಾನು, ನಮ್ ರಿಯಲ್ ಸ್ಟಾರ್ ಉಪೇಂದ್ರ ಫ್ಯಾನ್ ಅಂದ್ಮೇಲೆ ನಾನು ಚೇಂಜ್ ಆಗ್ಬೇಕು. ಗೋಣಿ ಚೀಲದಲ್ಲೇ ಮಾಡ್ತೇನೆ ನಾನು. ಡಿಫ್ರೆಂಟ್ ಅವ್ರ ತಲೆನೇ ಡಿಫ್ರೆಂಟ್ ಅಂದ್ರೆ ನಾವು ಅವ್ರ ತಾವ್ ಶಿಷ್ಯಂದ್ರ ಅಂದ್ಮೇಲೆ ನಾವ್ ಹೆಂಗಿರ್ಬೇಕು? ನಾವು ಅದಕ್ಕೆ ಡಿಫ್ರೆಂಟ್ ಆಗಿ ಚೇಂಜ್. ಅದಕ್ಕೆ
ಹೋರಿ ಹಬ್ಬದ ಬಗ್ಗೆ ಏನ್ ಹೇಳಕ್ ಇಷ್ಟ?
ಹೋರಿ ಹಬ್ಬದ ಬಗ್ಗೆ ಹೌದು, ಎಲ್ಲ ಅನಾಹುತ ಸಹ ಮಾಡ್ಕೋಬಾರ್ದು, ಎಲ್ಲ ಚೆನ್ನಾಗೆ ಒಟ್ಟು ಹಬ್ಬ ಚೆನ್ನಾಗಾದ್ರೆ ಸಾಕು, ಅಷ್ಟೇ ಒಂದು ಹೇಳಕ್ ಇಷ್ಟಪಡ್ತೀನಿ. ಅದ್ದೂರಿಯಾಗಿ ನಡೀತದೆ, ಅದ್ದೂರಿಯಾಗಿ. ಇದೇ ಫಸ್ಟ್.
ಈಗ ನಿಮ್ ಹಿಂದೂ ದೊರೆ ಹೋರಿನ ಯಾವ ತರ ಬಿಡ್ಕೊಂಡ್ರಿ? ಶೆಡ್ ಹೊಡೆದ್ರೆ ಹೆಂಗ ಆಗಾಡ?
ನಮ್ಮ ಕಪ್ಪಗಳೆಲ್ಲ ಹೋರಿ ನಮ್ಮ ಹೇಮಂತ್ ಅಣ್ಣ, ಹೇಮಂತ್ ಸಾರ್ದು ಸಾಕತ್ತ ಸೆಡ್ ಆಡ್ರೆ ಬಿಡುವಣ್ಣ. ಸೂಪರ್ ಆಗಿದೆ. ಫಸ್ಟ್ ರನ್ ಹೋತ ನೋಡ್ಬೇಕು, ಇನ್ನು ಎರಡ್ ರನ್ ಬಿಡ್ತಾರೆ, ಮತ್ತೆ ಓಡ್ಬೇಕು.
ಸ್ನೇಹಿತರೆ, ಈಗ ಏನ್ ನೋಡ್ತಾ ಇದಿಲ್ಲ, ಇವರು ಸಾಕಷ್ಟು ಇನ್ಸ್ಟಾಗ್ರಾಮ್ ನಲ್ಲಿ ವೈರಲ್ ಆಗಿರ್ತಕ್ಕಂಥ ಉಪ್ಪಿ ಫ್ಯಾನ ಇವರು. ನಮ್ಮ ಹೋರಿ ಹಬ್ಬದ ಅಭಿಮಾನಿ ಅಂತಕ್ಕಂಥದ್ದು ಮತ್ತೆ ನಮ್ಮ ಹೋರಿ ಹಬ್ಬದವ್ರು ಭಾಗದವರು ಅಂತ ಹೇಳಕ್ ನಾವು ಖುಷಿ ಪಡ್ತೇವೆ. ಆ ಹೋರಿ ಹಬ್ಬದಿಂದ ಒಳ್ಳೆ ಪ್ರತಿಭೆಗಳು ಈ ತರ ಒಂದಷ್ಟು ಬೆಳಕಿ ಬರ್ಲಿ ಅಂತ ಹೇಳಕ್ ಇಷ್ಟಪಡ್ತೇವೆ.
ಎಲ್ಲ ನಿಮ್ಮಂತರ ಸಹಕಾರ ಅಣ್ಣ, ನಮ್ದೇನಿಲ್ಲ, ನನ್ನ ಅಭಿಮಾನಿಗಳು ಸಹಕಾರ. ನಮ್ದೇನೋ ಒಂದೊಂದ್ ಮಾಡ್ತೇನೆ, ಅವ್ರ ಕೈಯಲ್ಲಿದೆ ಎಲ್ಲ. ಯಾಕಂದ್ರೆ ನಮ್ದೇನಿಲ್ಲ, ಮಾಡಿ ಹಾಕೋದು ಅಷ್ಟೇ.
ಜಯವಾಗ್ಲಿ.
ಓಕೆ.
ಮತ್ತೆ ಯಾರು ಹೇಳ್ತೀರಾ?
ಇಲ್ಲ ಇಲ್ಲ, ಸಾಕು.
ಹೋರಿ ಹಬ್ಬದ ಬಗ್ಗೆ ಮಾತಾಡಿ ಏನಾದ್ರು.
ಹೋರಿ ಹಬ್ಬದ ಬಗ್ಗೆ ಮಾತಾಡ್ಬೇಕು, ತುಂಬಾನೇ ಖುಷಿ.
ಹೋರಿ ಹಬ್ಬದ ಬಗ್ಗೆ ಮಾತಾಡು ಒಂದ್ ನಾಲ್ಕು.
ಇದೇ ಫಸ್ಟ್ ಟೈಮ್ ನಾನ್ ಬಂದೆ, ಫಸ್ಟ್ ವರ್ಷನೇ ಬಂದಿರೋದು ಇದು. ಈ ಯಲವಳ್ಳಿದು ಐತೆ ಅಂತ ಹೇಳಿ ಮೊನ್ನೆನೇ ಹೇಳಿದ್ರು, ಒಂದ್ ವಾರಕ್ಕಿಂತ ಮೊದ್ಲೇ ಬಂದಿದ್ದೆ. ಅದಕ್ಕೋಸ್ಕರ ಯಲವಳ್ಳಿ ಹಬ್ಬ ಚೆನ್ನಾಗಾಗ್ಲಿ, ಹಿಂಗೆ ಬರ್ತಿ ಬರ್ತಿ ಹಬ್ಬದವ್ರಿಗೆ ಚೆನ್ನಾಗಾಗ್ಲಿ. ಹೋರಿ ಹಬ್ಬನೇ ವರ್ಷಕ್ಕೊಂದ್ಸರಿ ಬರ್ತೈತಿ. ನಾವಂತೂ ಖುಷಿ ಖುಷಿ ಖುಷಿ, ಜಾಲಿ ಜಾಲಿ ಜಾಲಿ.